ಕ್ಯಾಂಪಲ್ಲಿ ಒಂಥರ ಹಿರಿಯರಿದ್ದಾಗ ಒಬ್ರು ಯಾರಾದರೂ ಹಿರಿಯರು ಇರ್ಬೇಕಂತಾರಲ್ಲ, ಆ ಥರ ಇದು ಇದನ್ನ ನೋಡಿಬಿಟ್ಟು ಬೇರೆದು ಕಲೀಲಿ ಅಂತ ಹೇಳ್ಬಿಟ್ಟು ನಾವು ಈ ವರ್ಷ ತೊಗೊಂಡು ಬಂದಿದ್ದೀವಿ.
ಆನೆ, ಮಳೆ, ಕಾಡು ಎಲ್ಲಾದ್ರೂ ನಮ್ಮನ್ ಬಿಡಲ್ಲ ನೋಡಿ.
ಕಳ್ಸಲೆದ್ದು ಆಗಿತ್ತು ಒಂದು ಫಾರ್ಟಿ ಟು ಫಿಫ್ಟಿ ಲ್ಯಾಕ್ ಆಗಿತ್ತು ಅನಿಸುತ್ತೆ ಇದ್ರದ್ದು, ನಮ್ಮ ಆನೆಗಳದ್ದು ಇದ್ರದ್ದು ಎಕ್ಸ್ಪೆಂಡಿಚರ್ ಅದು.
ಓಕೆ.
ಹ್ಞೂ ವಸಂತ ಅಂತೇಳಿ ಮಾವುತ ಇದ್ದಾನೆ ಅಭಿಮನ್ಯುಗೆ. ಸೊ Abhimanyu ಮಾವುತಿಗೆ ಇದು ಸಿ ಎಂ ಮೆಡಲ್ ಸಿಕ್ಕಿದೆ. ಈ ಥರ ಯೂನಿಫಾರ್ಮ್ ಹಾಕೊಂಡು ಬಂದ್ರೆ ಇವತ್ತಿಗೆ ಅದು ಸಮ್ ಇದು ಇದೆ ಅಂತಂದರೆ ಅದಕ್ಕೆ ಆ ಕ್ರೈಟೀರಿಯಲ್ಲಿ ಸೆಲೆಕ್ಷನ್ ಆಗಿದೆ ಅಂತ ಅರ್ಥ. ಅಂದರೆ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ. ಅಷ್ಟು ಒಂದು ಟೈಮ್ ನಾವು ಅಭಿಮನ್ಯುಗೆ ಮಾಡಿಸಿದ್ರೆ ಒನ್ ಟೈಮ್ ಇನ್ನೊಂದು ಸೆಕೆಂಡ್ ಲೈನ್ ಇದನ್ನು ಸ್ಟಾರ್ಟ್ ಲೀಡರ್ಶಿಪ್ನ ನಾವು ಬೆಳೆಸ್ಬೇಕಲ್ಲ, ಸೆಕೆಂಡ್ ಲೈನ್ ಲೀಡರ್ಶಿಪ್ಗೆ ಚಾನ್ಸ್ ಕೊಡ್ತೀವಿ. ಈಗ ಧನಂಜಯ ಮಾಡ್ತಾನೆ, ಆಮೇಲೆ ಇವನು ನಮ್ಮ Ekalavya ಗೂ ಈ ಸಲ ಒಂದ್ಸಲ ಚಾನ್ಸ್ ಕೊಟ್ಟಿದ್ದೀವಿ, ಅವನು ಕೂಡ ಲೀಡ್ ಮಾಡಿದ್ದಾನೆ. ಅಂಬಾರಿ ವೇಟ್ ಇರುತ್ತೆ, ಪ್ಲಸ್ ಅದು ಅಡಿಷ್ನಲ್ಸ್ ಗಾ ಏನೋ ನಾಮ್ದ ಗಾದಿ ಎಲ್ಲ ಸೇರಿಸ್ಬಿಟ್ಟು ಒಂದು ತೌಸಂಡ್ ಕೆ ಜಿವರೆಗೂ ಬರುತ್ತೆ. ಅದನ್ನ ಒಂದೇ ಸರಿಗೆ ಹಾಕಿದರೆ ಇದು ಆಗೋದಿಲ್ಲ. ಅಂದರೆ ಅದಕ್ಕೂ ಈಗ ನಾವು ಹೇಗೆ ಸರ್ಕಾರಿ ನೌಕರರಿಗೆ ರಿಟೈರ್ಮೆಂಟ್ ಇದಿರುತ್ತಲ್ಲ, ಅದಕ್ಕೂ ಕೂಡ ಅದೇ ಥರ ರಿಟೈರ್ಮೆಂಟ್ ಇರುತ್ತೆ. ತುಂಬ ಒಳ್ಳೆ ಆತ್ಮಸ್ಥೈರ್ಯ ಇದೆ, ಮುನ್ನುಗ್ತಾನೆ. ಒಳ್ಳೆ ಕ್ಯಾಪ್ಚರಿಂಗ್ ಟೈಮಲ್ಲಿ ಹುಲಿ ಇರಲಿ ಅಥವಾ ಇದು ಏನೋ ಪುಂಡಾನೆಗಳಿರಲಿ, ಅದನ್ನ ಹಿಡಿಯೋದ್ರಲ್ಲಿ ಇವನು ನಿಪುಣ.
ಮೈಸೂರು ದಸರಾ ಎಷ್ಟೊಂದು ಸುಂದರ.
ಆನೆ, ಮಳೆ, ಕಾಡು ಎಲ್ಲಾದ್ರೂ ನಮ್ಮನ್ ಬಿಡಲ್ಲ ನೋಡಿ.
ಹೌದು, ಗಜರಾಜ Abhimanyu
ಓ, ಇದೇ ಅಭಿಮನ್ಯುನಾ? ಇದೇ ಇವ ಈ ಸಲ ಅಂಬಾರಿ ಹೊರ್ತಾರಂತ Abhimanyu ಕ್ಯಾಪ್ಟನ್ ಏನು ಈ ಕ್ಯಾಂಪಲ್ಲೆಲ್ಲ. ಸರ್, ಅರ್ಜುನನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಈ ಸಲ ದಸರಾದಲ್ಲಿ?
ಖಂಡಿತ ಇದು ಇದ್ದೇ ಇದೆ. ಅರ್ಜುನ ನಿಲ್ಲದೆ ಮೊದಲು ದಸರಾ ಅಲ್ವಾ, ಆ ಫೀಲಿಂಗ್ ಇದ್ದೇ ಇರುತ್ತೆ. ಯಾಕಂದರೆ ಅದು ಇದ್ದರೆ ಒಂಥರ ಏನೋ ನಮಗೆ ನಿಶಾನೆ ಆನೆ ಅಂತೇಳಿ ಲಾಸ್ಟ್ ಇಯರಿಂದ ಇದು ಆಗ್ತಾ ಇತ್ತು. ಹಾಗಾಗಿ ಬಟ್ ಈ ವರ್ಷ ಇದೆ ನಮ್ಗೆ ಅದೊಂದು ಚಾಲೆಂಜು, ನಿಶಾನೆ ಆನೆನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಬೇರೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಹುಡುಕ್ತಾ ಇದ್ದೀವಿ. ಒಳ್ಳೆ ಆನೆ ಕಳ್ಕೊಂಡಿರೋದಕ್ಕೆ ಇಲಾಖೆ ನಷ್ಟ ಆಗಿದೆ, ಇಲ್ಲ ಅಂತಲ್ಲ, ಖಂಡಿತ ಆಗಿದೆ.
ಸರ್, ಇದು ಎಷ್ಟು ದಸರಾನ ಇದುವರೆಗೂ ಅಟೆಂಡ್ ಮಾಡಿದೆ Abhimanyu? ಯಾಕೆಂದ್ರೆ ಇದನ್ನೇ ಅಂಬಾರಿ ಹೊಡ್ಲಿಕ್ಕೆ ಚೂಸ್ ಮಾಡಿದ್ದೀರಲ್ಲ.
ಸುಮಾರು ಹನ್ನೆರಡು ವರ್ಷ, ಎಷ್ಟು ಇದು ವರ್ಷದಿಂದ, ಹನ್ನೆರಡು ವರ್ಷದಿಂದ ಅಲ್ವಾ? ಇಲ್ಲ ಇಲ್ಲ ಅಷ್ಟಾಗಿದೆ, ಹದಿನಾರನೇ ವರ್ಷ ಅಷ್ಟೇ ಇದೆ. ಹಾಂ, ಯಾಕಂದ್ರೆ ಅಂಬಾರಿ ಹೊರ್ಲಾಕ ಎರಡು ಸಾವಿರ ಇಪ್ಪತ್ತರಿಂದ ಅಂಬಾರಿ ಹೊರ್ತಾ ಇದೆ. ನಾಲ್ಕನೇ ಇದು ಇದು ನಾಲ್ಕು ಆಗಿದೆ ಅಂಬಾರಿ ಹೊರ್ತಿದ್ದು. ಸೊ ನಾಲ್ಕು ವರ್ಷ, ಇನ್ನು ಈಗ ಐವತ್ತೆಂಟು ವರ್ಷ ಇದಕ್ಕೆ, ಇನ್ನು ಎರಡು ವರ್ಷ ಅಂಬಾರಿನ ಹೊರುತ್ತೆ.
ಇನ್ ಎರಡು ವರ್ಷ ಅಷ್ಟೇ.
ಹಾಂ, ಯಾಕಂದರೆ ಸಿಕ್ಸ್ಟಿಗೆ ಹೊಟ್ಟು ಇದು ಅಲ್ವಾ, ರಿಟೈರ್ಡ್ ಮಾಡಬೇಕು, ಅಂಬಾರಿ
ಓ, ಆನೆಗಳನ್ನು ನೀವು ಸಿಕ್ಸ್ಟಿ ಇಯರ್ಗೆ ರಿಟೈರ್ಡ್ ಮಾಡ್ತೀರಾ?
ರಿಟೈರ್ಡ್ ಮಾಡ್ತೀವಿ. ಅದಕ್ಕೂ ಈಗ ನಾವು ಹೇಗೆ ಸರ್ಕಾರಿ ನೌಕರರಿಗೆ ರಿಟೈರ್ಮೆಂಟ್ ಇದಿರುತ್ತಲ್ಲ, ಅದಕ್ಕೂ ಕೂಡ ಅದೇ ಥರ ರಿಟೈರ್ಮೆಂಟ್ ಇರುತ್ತೆ. ಹಾಗಂದ ತಕ್ಷಣ ಮುಂದೆ ದಸರಾಕ್ಕೆ ಯೂಸ್ ಮಾಡಬಾರ್ದಂತ ಏನೂ ಇಲ್ಲ, ದಸರಾಕ್ಕೆ ಯೂಸ್ ಮಾಡ್ತೀವಿ. ದಸರಾದಲ್ಲಿ ಬೇರೆ ಬೇರೆ ಇದಕ್ಕೆ ಪರ್ಪೋಸ್ಗೆ ಯೂಸ್ ಮಾಡ್ತೀವಿ. ನಿಶಾನೆ ಆನೆ ಆಗಿ ಇದಕ್ಕೆ ಭಾರ ಹಾಕಂಗಿಲ್ಲ ಅಷ್ಟೇ, ಭಾರ ಅರವತ್ತಾದ್ಮೇಲೆ ಹಾಕೋದಿಲ್ಲ ನಾವನ್ನು.
ಓಕೆ, Abhimanyu ಸ್ಪೆಷಾಲಿಟಿ ಏನ್ ಸರ್?
Abhimanyu it's high, ಇದು ತುಂಬ ಒಳ್ಳೆ ಇದು ಪಡ ಇದು ಆತ್ಮಸ್ಥೈರ್ಯ ಅಂತ ಏನು ಹೇಳ್ತೀವಲ್ಲ, ಅತಿ ತುಂಬ ಒಳ್ಳೆ ಆತ್ಮಸ್ಥೈರ್ಯ ಇದೆ, ಮುನ್ನುಗ್ತಾನೆ. ಒಳ್ಳೆ ಕ್ಯಾಪ್ಚರಿಂಗ್ ಟೈಮಲ್ಲಿ ಹುಲಿ ಇರಲಿ ಅಥವಾ ಇದು ಏನೋ ಪುಂಡಾನೆಗಳಿರಲಿ, ಅದನ್ನ ಹಿಡಿಯೋದ್ರಲ್ಲಿ ಇವನು ನಿಪುಣ.
ಯಾವ ಕ್ಯಾಂಪಿಂದ ಕರ್ಕೊ ಬಂದಿರೋದು
ಕ್ಯಾಂಪು ಮತ್ತಿಗೋಡು, ಮತ್ತಿಗೋಡು ಇದ್ರಿಂದ
ಸರ್, ಇದು ಹೇಗೆ ಸಿಕ್ಕಿದ್ದು ಮತಿಗೋಡ್ ಕ್ಯಾಂಪ್ಗೆ? ಮರಿ ಹಾಕಿದ್ದ ಅಥವಾ ಕ್ಯಾಂಪಲ್ಲ?
ಇಲ್ಲ, ಹತ್ತು ನೈನ್ಟೀನ್ ಸೆವೆಂಟಿಲಿ ಕೊಡಗು ಇದರಲ್ಲಿ ಯಾವುದಾದ್ರು ಊರು ಹೆಬ್ಬಳ್ಳಿ, ಹಾಂ ಅಲ್ಲಿ ಇದನ್ನು ಕ್ಯಾಪ್ಚರ್ ಮಾಡ್ತಾರೆ. ಅದೇ ಪುಂಡಾನೆ ಥರ ಇರುತ್ತೆ, ಹಾಗಾಗಿ ಸೆಲೆಕ್ಟ್ ಮಾಡ್ತಾರೆ. ಆವಾಗಿಂದ ಇದು ಕ್ಯಾಂಪಲ್ಲೇ ಇದೆ ಎಪ್ಪತ್ತರಿಂದ
ಸರ್?
ಪುಂಡಾನೆನ ಈ ಮಟ್ಟಕ್ಕೂ ಪಳಗಿಸ್ಬೋದಾ ಸರ್
ಒಟ್ಟಿಗೆ
ಎಲ್ ಆಲ್ಮೋಸ್ಟ್ ಎಲ್ಲಾನು ಪುಂಡಾನೆಗಳೇ.
ಕ್ಯಾಪ್ಟನ್ ಆಗಿ?
ನಾವು ಕ್ಯಾಂಪಿಗೆ ಯಾವುದೋ ಚೆನ್ನಾಗಿರೋ ಆನೆಗಳು ತರೋದಿಲ್ಲ, ಚೆನ್ನಾಗಿ ಓಡಾಡ್ಕೊಂಡಿರೋ ಆನೆಗಳನ್ನ ಕಾಡಲ್ಲೇ ಬಿಡ್ತೀವಿ, ಅವಕ್ಕನ್ನ ಮುಟ್ಟಕ್ಕೆ ಹೋಗೋದಿಲ್ಲ. ಯಾವುದು ಊರು ಇದರಲ್ಲಿ ಜಾಸ್ತಿ ಬಂದು ಗಲಾಟೆ ಮಾಡೋದು ಅಥವಾ ಏನಾದರೂ ಅಂದರೆ ಇದು ಜನರಿಗೆ ಜಾಸ್ತಿ ಕಾಣಿಸ್ಕೊಂಡು ಅವ್ರಿಗೆ ತೊಂದರೆ ಕೊಡೋದು ಮಾಡ್ತಿರ್ತಾವಲ್ಲ, ಅಂಥ ಆನೆಗಳನ್ನ ಹಿಡಿದು ಪಳಗಿಸ್ಬಿಟ್ಟು ಈ ಥರಕ್ಕೆ ಉಪಯೋಗಿಸ್ಕೋತೀವಿ ಅಷ್ಟೇ.
ಹಾ, ಏನೋ ಮಾರ್ಕ್ ಇದೆಯಲ್ಲ.
ಇದು ಇಲ್ಲ, ಮುಂಚೆಯಿಂದನೂ ಆ ಥರ ಅಂದರೆ ಎಲ್ಲ ಆನೆಗಳಿಗೆ ಇರುತ್ತೆ.
ಹಾ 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 ಟೈರ್ ಆಗಿದೆ
ಈಗ ನೀವು ಕಾಡಲ್ಲಿ ಮೇಲಕ್ಕೆ ಹೋಗಿರುತ್ತಲ್ಲ, ಆ ಟೈಮಲ್ಲಿ ಏನಾದರೂ ಸಿಕ್ಕಿರುತ್ತೆ, ಸಿಕ್ಬಿಟ್ಟು ಓಪನ್ ಆಗಿರುತ್ತೆ ಅಷ್ಟೇ, ಅದು ಕ್ಯೂರ್ ಆಗುತ್ತೆ, ಮತ್ತೆ ಸೇರುತ್ತೆ, ಮತ್ತೊಂದು ಕಡೆ ಓಪನ್ ಆಗಿರುತ್ತೆ ಎಲ್ಲೋ, ಆ ಥರ ಅದು ಕಾಮನ್, ಅದರಲ್ಲಿ ಏನಿಲ್ಲ.
ಸರ್. ಈ ದಂತ ಬಂದಾಗ ನೀವು ಇಲ್ಲಿಗೆ ಬಂದಾದ್ಮೇಲೆ ಶಾರ್ಪ್ ಮಾಡಿದ್ದ ಏನಿದು ಇಂಟೆನ್ಷನ್?
ಇಲ್ಲ, ಅವರು ಕ್ಯಾಂಪಲ್ಲೇ ಮಾಡ್ತಾರೆ ಯೂಸ್ವಲಿ. ಅಂದರೆ ತುಂಬ ಚೂ ಇದು ಈ ಕ್ಯಾಪ್ಚರಿಂಗ್ ಟೈಮಲ್ಲಿ ಹೋಗ್ತಾರಲ್ಲ, ಕ್ಯಾಪ್ಚರಿಂಗ್ ಟೈಮಲ್ಲಿ ಹೋದಾಗ ಕೆಲವೊಂದು ಟೈಮು ಪುಂಡಾನೆಗಳ ಜೊತೆ ಕಾದಾಟಕ್ಕೆ ಬಿದ್ದಾಗ ಕಟ್ ಮಾಡ್ತಾ ಕಟ್ ಆಗಿರುತ್ತೆ, ಆ ಟೈಮಲ್ಲಿ ಮತ್ತೆ ಅದನ್ನು ಶಾರ್ಪನ್ ಮಾಡ್ತಾರೆ ಅಷ್ಟೆ.
ಹಾ, ನೀವು ಅವಾಗ ಹೇಳಿದ್ರಲ್ಲ. ಹಾ, ಓಕೆ. ಹಾಗಾದ್ರೆ ಅಭಿಮಾನಿ ಅಳ್ತಾ ಇದೆ Abhimanyu
ಇಲ್ಲ, ಅದು ಅಳು ಅಲ್ಲ, ಅದು ಈಗ ಏನಾಗುತ್ತಾ
ಗಾಳಿಗೆ.
ಸಿಕ್ ಗ್ಲ್ಯಾಂಡ್ಸ್ ಇದರಲ್ಲಿ ಅಂದರೆ ಈ ಗಾಳಿಗೆ ಇದಕ್ಕೆ ಸ್ವಲ್ಪ ಇದು ಆಗ್ತಾರೆ ಸಿಕ್ರೇಷನ್, ಅಂದರೆ ಈಗ ಧೂಳು ಬೀರುತ್ತಲ್ವಾ, ಅದನ್ನ ಹೊರಗಡೆ ಹಾಕೋದು ಇದ್ರ ಉದ್ದೇಶದಿಂದ ಆ ಥರ ಇರುತ್ತೆ ಅಷ್ಟೆ.
Abhimanyu ಎಷ್ಟು ಕ್ವಿಂಟಲ್ ಇದ್ದಾರೆ
ಐದು ಸಾವಿರದ ಐದುನೂರ ಅರವತ್ತ ಅರವತ್ತೈದು, ಐದು ಸಾವಿರದ ಐದುನೂರ ಅರವತ್ತೈದು.
ಇವಾಗ? ಆಚೆ ಈಚೆ ಅಭಿಮನ್ಯುನೇ ನೋಡಿ ಎಲ್ಲ ಆನೆಗಳು ಹೋಗ್ತಾವ ಅಥವಾ ಹೇಗೆ ಒಂದೊಂದೊಂದು ಫಾಲೋ ಮಾಡ್ತಾವ? ಯಾಕೆಂದ್ರೆ ನೀವು ಹೊರಗಡೆ ಇವಾಗ ತಾಲೀಮಿಗೆ ಕರ್ಕೊಂಡು ಹೋಗ್ತೀರಲ್ಲ,
ಹ್ಞೂ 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 ಹೇಳಿ.
ಹೇಗೆ ಏನು ಅಭಿಮನ್ಯುನೇ ಎಲ್ಲ ಫಾಲೋ ಮಾಡ್ತಾವ?
ಅಲ್ಲ, ಈ ಫಸ್ಟು ಒಂದು ಟೈಮ್ ನಾವು ಅಭಿಮನ್ಯುಗೆ ಮಾಡಿಸಿದ್ರೆ ಒನ್ ಟೈಮ್ ಇನ್ನೊಂದು ಸೆಕೆಂಡ್ ಲೈನ್ ಇದನ್ನು ಸ್ಟಾರ್ಟ್ ಲೀಡರ್ಶಿಪ್ನ ನಾವು ಬೆಳೆಸ್ಬೇಕಲ್ಲ, ಸೆಕೆಂಡ್ ಲೈನ್ ಲೀಡರ್ಶಿಪ್ಗೆ ಚಾನ್ಸ್ ಕೊಡ್ತೀವಿ. ಈಗ ಧನಂಜಯ ಮಾಡ್ತಾನೆ, ಆಮೇಲೆ ಇವನು ನಮ್ಮ Ekalavya ಗೂ ಈ ಸಲ ಒಂದ್ಸಲ ಚಾನ್ಸ್ ಕೊಟ್ಟಿದ್ದೀವಿ, ಅವನು ಕೂಡ ಲೀಡ್ ಮಾಡಿದ್ದಾನೆ. ಆ ಥರ ಎಲ್ಲ ಆನೆಗಳಿಗೂ ಒಂದೊಂದು ಚಾನ್ಸ್ ಕೊಡ್ತೀವಿ. ಭೀಮು ಕೊಡ್ತೀವಿ ಸೊ, ಯಾಕಂದರೆ ಭೀಮ ಇನ್ನೂ ಸುಮಾರು ವರ್ಷ ನಮಗೆ ಜೊತೆ ಇರ್ತಾನೆ, ಆ ಉದ್ದೇಶದಿಂದ ಮಾಡ್ತೀವಿ ಅಂತ.
ಎಷ್ಟು ವೆಯ್ಟ್ ತಾಲೀ ತಾಲೀಮಲ್ಲಿ ಎಷ್ಟು ವೆಯ್ಟ್ ಆಗ್ತೀರಾ ಸರ್ ಇವಾಗ ಅಂಬಾರಿ ಅಂತ ಬಂದಾಗ? ಇದು ಸ್ಪೆಷಲ್.
ಸ್ಟಾರ್ಟಿಂಗಲ್ಲಿ ಒಂದೇ ಟೈಮ್ಗೆ ಹಾಕಲ್ಲ ನಾವು, ಒಂದೇ ಟೈಮ್ಗೆ ಏನು ಸೆವೆನ್ ಫಿಫ್ಟಿ ಕೆ ಜಿ ಇದು ಏನಿರುತ್ತೆ ಹೇಳಿ, ಅಂಬಾರಿ ವೇಟ್ ಇರುತ್ತೆ, ಪ್ಲಸ್ ಅದು ಅಡಿಷ್ನಲ್ಸ್ ಗಾ ಏನು ನಾಮ್ದ ಗಾದಿ ಎಲ್ಲ ಸೇರಿಸ್ಬಿಟ್ಟು ಒಂದು ತೌಸಂಡ್ ಕೆ ಜಿವರೆಗೂ ಬರುತ್ತೆ. ಅದನ್ನ ಒಂದೇ ಸರಿಗೆ ಹಾಕಿದರೆ ಇದು ಆಗೋದಿಲ್ಲ, ಅಂದರೆ ಮಾಡುತ್ತೆ, ಇದೇನು it's all experience ಇಲ್ಲ ಅಂತಲ್ಲ, ಬಟ್ ಯಾವುದನ್ನೇ ಶುರು ಮಾಡಬೇಕು ಅಂದರೆ ನಾವು ಕಡಿಮೆ ಇದರಿಂದನೇ ಶುರು ಮಾಡಬೇಕಂತ ಮೊನ್ನೆ ಒಂದು five twenty five K G ಹಾಕಿದ್ವಿ.
ಓಕೆ,
ಸೊ ಅದು ಏನು ಅನ್ನಿಸ್ಲೇ ಇಲ್ಲ, ಆರಾಮಾಗಿ ತೊಗೊಂಡೋಗಿ ಇಟ್ಟು ಬಂದ್ಬಿಟ್ಟ.
ಅಂಬಾರಿ ಎಷ್ಟು ಕೆ ಜಿ ಇರುತ್ತೆ ಟೋಟಲ್ ಆಗಿ ಹೂವು ಹಾರ ಎಲ್ಲ ಸೇರಿ?
ಏಳ್ನೂರ ಐವತ್ತು ಕೆ ಜಿ, ಏಳ್ನೂರ ಐವತ್ತು ಪ್ಲಸ್ ಅದೇ ಅಡಿಷ್ನಲ್ ಒಂದು ಟೂ ಫಿಫ್ಟಿ ಕೆ ಜಿ ನಾಮ್ದ ಅವೆಲ್ಲ ಸೇರಿದರೆ ತೌಸಂಡ್ ಕೆ ಜಿ ಆಗುತ್ತೆ.
ಸರ್, ಇವಾಗ ನಾವು ಫಾರೆಸ್ಟಿಗೆ ಏನಾರು ಹೋಗ್ಬೇಕು ಅಂತ ಹೇಳಿದ್ರೆ, ಆನೆ ಕ್ಯಾಂಪ್ಗಳಿಗೆಲ್ಲ ಹೋಗ್ಬೇಕು ಅಂತ ಹೇಳಿದ್ರೆ ಈ ತರ ಡ್ರೆಸ್ ಕೋಡ್ ವೇರ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ದಸರಾಗ್ ಬಂದಾಗ ಎಲ್ಲರೂ ಎಲ್ಲಾ ರೀತಿ ಡ್ರೆಸ್ಗಳನ್ನ ಇದ್ ಮಾಡ್ತಾರೆ, ಆ ತರ ಕಲರ್
ಅದಕ್ಕೆ ನಾವು ನಿಮಗೆ ಹೇಳ್ಬೋದು, ನಮ್ಮ ಮಾವತ್ರಿಗೆ ಹೇಳ್ಬೋದು, ನಾನು ಹೇಳ್ಕೊಬೋದು. ಈಗ ಪಬ್ಲಿಕ್ಕಿಗೆ ಏನಂತ ಹೇಳ್ತೀರಾ ನೀವು ಡ್ರೆಸ್ ಕೋಡ್ ಮಾಡ್ಕೊಳ್ಳಿ ಇದನ್ನ ಅಂತ? ಹಾಗಲ್ಲ ಅಲ್ವಾ? ಅದಕ್ಕೆ ನಾವು ಕೂಡ ಪ್ರಾಕ್ಟೀಸ್ ಮಾಡಿಸ್ತೀವಿ ಅದಕ್ಕೆ. ಸೊ ಎಲ್ಲ ರೀತಿಯ ಡ್ರೆಸ್ಸಿಗೂ ಕೂಡ.
ಎಲ್ಲಾ ರೀತಿ ಕಲರ್.
ಅದಕ್ಕೆ ನಾನು ಈ ಥರ ಯೂನಿಫಾರ್ಮ್ ಹಾಕೊಂಡು ಬಂದ್ರೆ ಇವತ್ತಿಗೆ ಅದು ಸಮ್ ಇದು ಇದೆ ಅಂತಂದರೆ ಅದಕ್ಕೆ ಆ ಕ್ರೈಟೀರಿಯಲ್ಲಿ ಸೆಲೆಕ್ಷನ್ ಆಗಿದೆ ಅಂತ ಅರ್ಥ. ಅಂದರೆ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ, ಇದಕ್ಕೆ ಕ್ಯಾಮೋಪ್ಲೇಜೇ ಬೇಕು ಅಂತ ಏನಿಲ್ಲ ಅಂತ. ಹಾಗಾಗಿ
ಓಕೆ ಸರ್, ಇವಾಗ ಮಾವುತರು ಯಾವಾಗ್ಲೂ ಕೈಯಲ್ಲಿ ಕೋಲ್ ಇಟ್ಕೊಂಡಿರ್ತಾರಲ್ಲ, ಕೋಲ್ ಇಲ್ದಲೆ ಅವ್ರು ಪಳಗಿಸ್ಬಹುದಾ?
ಹ್ಞೂ ಹ್ಞೂ ಕೋಲ್ ಏನಕ್ಕೆ ಅಂತಂದರೆ ಈಗ ಏನೋ ಕಮಾಂಡ್ ಕೊಡಬೇಕು ಅಂತಂದರೆ ಅದಕ್ಕೆ ವರ್ಡಿಂದ ಹೇಳಿದರೆ ಆಗೋದಿಲ್ಲ ಎಲ್ಲನೂ.
ಕೊಡಿಲಿ, ಯಾವ ತರ ಇದೆ ಕೋಲ್ ನೋಡೋಣ. ಓಕೆ. ಹ್ಮ್.
ಕೆಲವೊಂದಿಷ್ಟನ್ನು ಈಗ ಕಮಾಂಡ್ ಕೊಡಬೇಕಾದಾಗ ಅಲ್ಲಿ ಕಿವಿ ಹತ್ರ ಕಾಲೇ ಕೊಡ್ತಾರೆ, ಹೌದಾ? ಇದನ್ನ ಒಂದ್ಸಲ ಕೋಲೆ ಈಗ ಹಿಂದಕ್ಕೆ ಸರಿಬೇಕಂದಾಗ ಇದಕ್ಕೆ ಈ ಕಾಲಿಗೆ ಇದು ಮಾಡ್ತಾರೆ. ಆಮೇಲೆ ಮೇಲೆ ಸೊಂಡ್ಲೆ ಎತ್ತಬೇಕಾದಾಗ ಇಲ್ಲಿ ಕಮಾಂಡ್ ಕೈಲೇ ಕೊಡ್ತಾರೆ. ಸೊ ಡಿಫ್ರೆಂಟ್ ಕಮಾಂಡ್ಸ್ಗಳಿದಾವೆ. ಅಂದರೆ ಬಾ ಎಲ್ಲೆಲ್ಲಿ ಬಾಡಿಲಿ ಮುಟ್ಟಿ ಯಾವ ಕಮಾಂಡನ್ನು ಕೊಡ್ಬೇಕನ್ನೋದು ಅವ್ರಿಗೆ ಗೊತ್ತಿರುತ್ತೆ.
ಓಕೆ. ಹ್ಮ್ ಹ್ಮ್.
ಈಗ ಮೇಲೆ ಇದು ರಾಜು ಮೇಲೆ ಇದು ಹಾಕು, ಇದನ್ನ ಸೊಂಡ್ಲು ಮೇಲೆ ಇದು ಮಾಡಿಸು. ಹಾಂ ನೋಡಿ, ಇದು ಇಲ್ಲಿ ಕೊಡುವಂಥ ಕಮಾಂಡ್ ಇದು.
ಓ.
ಸೊ ಆವಾಗ ಮೇಲೆ ಇದು ಸೊಂಡ್ಲು ಎತ್ತುತ್ತೆ ಅಂತ.
ಹಾಂ ಹಾಂ ಹಾಂ. ಓಕೆ
ಈ ಥರ ಡಿಫ್ರೆಂಟ್ ಕಮಾಂಡ್ಸ್ಗಳು ಡಿಫ್ರೆಂಟ್ ಬಾಡಿ ಪಾರ್ಟ್ಸಲ್ಲಿ ಕೊಡ್ತಾರೆ. ಹಾಗಾಗಿ
ಸರ್, ಇವಾಗ ತಾಲೀಮಲ್ಲೆಲ್ಲ ನೀವು ಬ್ಯಾಂಡ್ ಸೆಟ್ ಎಲ್ಲ ಬಳಸ್ತೀರಾ ಡೈಲಿ?
ಇಲ್ಲ, ಡೈಲಿ ಬಳಸಲ್ಲ, ಡೈಲಿ ಬಳಸಲ್ಲ. ಸೊ ಇದರಲ್ಲಿ ಬಳಸ್ತಾರೆ. ಮೇನ್ ಬರಬೇಕಾದ್ರೆ ನಾವು gajapayana ಅಂತ ಹೇಳ್ತೀವಲ್ಲ, ಅಲ್ಲಿ ಮಾಡ್ತಾರೆ. ಅದಾದಮೇಲೆ ನಾವು ಅರ ಇದು ಅರಣ್ಯ ಭವನದಲ್ಲಿ ಒಂದಿನ ಹಾಲ್ಟ್ ಇದ್ಬಿಟ್ಟು ಅಲ್ಲಿಂದ ಅರಮನೆಗೆ ಏನು ಹಸ್ತಾಂತರ ಮಾಡ್ತೀವಿ ಆನೆಗಳನ್ನ, ಅವತ್ತು ಕೂಡ ಬ್ಯಾಂಡ್ ಸೆಟ್ಟಲ್ಲಿ ತೊಗೊಂಡು ಅಂದರೆ ಡಿಫ್ರೆಂಟ್ ಬೇರೆ ಬೇರೆ ಇದು ಕಲಾವಿದರು ಏನಿದ್ದಾರೆ ಅವರ ಇದನ್ನು ಡ್ಯಾನ್ಸನ್ನು ಮಾಡ್ಕೊಂಡು ಬಂದು ಇಲ್ಲಿಗೆ ವಿಜೃಂಭಣೆಯಿಂದ ಕಳಿಸ್ಕೊಡ್ತಾರೆ.
ಈ ಸಲ ಕ್ಯಾಂಪಿಗೆ ಬರ್ಬೇಕಾದ್ರೆ ಯಾವ ಆನೆನೂ ಕೂಡ ಬ್ಯಾಂಡ್ ಸೆಟ್ಟು ಸೌಂಡ್ ಎಲ್ಲ ಕೇಳಿ ಗಲಿಬಿಲಿ ಆಗ್ನಿಲ್ವಾ?
ಇಲ್ಲ, ಯಾವುದೂ ಆಗಿಲ್ಲ, ಯಾವ ಆನೆನೂ ಆಗಿಲ್ಲ.
ಓ ಓ ಅಷ್ಟು ಟ್ರೈನ್ಡ್ ಆಗ್ಬಿಟ್ಟಿದಾವೆ ಎಲ್ಲಾನು ಮುಂಚೆನೆ ಬರಕ್ಕಿಂತ ಮುಂಚೆನೆ.
ಹಾಂ, ಅದೇ ರೀತಿ ಹೌದೌದು.
ಈ ಪಟಾಕಿ ಸೌಂಡ್ಗೆ ಅದೆಲ್ಲ ನಾವು ಮಾಮೂಲಿ ನಮ್ಮ ತೋಟದೊಳಗೆ ನುಗ್ತು ಅಂದಾಗ ಪಟಾಕಿ ಹಚ್ಬಿಟ್ರೆ ಓಡ್ಬಿಡ್ತವೆ, ಇವು ಎದ್ರಲ್ಲ.
ಅವ್ರಿಗೆ ಈ ತಲೆನೇ ಕೆಡ್ಸ್ಕೊಳ ತಲೆನೇ ಕೆಡ್ಸ್ಕೊಳ್ಳಲ್ಲ, ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಈಗ ಅವಕ್ಕೆ ಇಲ್ಲಿ ಬಂದ ತಕ್ಷಣ ಗೊತ್ತಾ, ಓ ನಾವು ಹಬ್ಬಕ್ಕೆ ದಸರಾಗೆ ಬಂದಿದ್ದೀವಿ, ಹಬ್ಬಕ್ಕೆ ಬಂದಿದ್ದೀವಿ, ನಾನೇನು ಯಾವ ಥರ ಬಿಹೇವ್ ಮಾಡ್ಬೇಕಂತ ಅವಕ್ಕೆ ಅರ್ಥ ಆಗ್ಬಿಟ್ಟಿದೆ ಈಗ.
ಹಾ ಹಾ ಹಾ.
ಸೊ ಅದ್ರ ಪ್ರಕಾರ ಅವು ಇರ್ತಾವೆ. ಇಲ್ಲಿ ಏನು ಒಂದು ಚೂರು ಗಲಾಟೆ ಇಲ್ಲ. ಅವನು ಇದಕ್ಕೆ ಸಿ ಎಮ್ ಅವಾರ್ಡ್ ಆಗಿದೆ ಅವನಿಗೆ, ಚೀಫ್ ಮಿನಿಸ್ಟರ್ ಅವಾರ್ಡ್ ಆಗಿದೆ.
ಓ
ಸೊ ನಾಳೆ ಅವರು ಚೀಫ್ ಮಿನಿಸ್ಟರ್ ಅವಾರ್ಡಿಂದ ಕೈಯಿಂದ ಅವಾರ್ಡ್ ತಗೊಳಕ್ಕೆ ಬೆಂಗಳೂರಿಗೆ ಈಗ ಕಳಿಸ್ಕೊಟ್ವಿ ಅವ್ರನ್ನ.
ಯಾರಿಗೆ ಸರ್
ಮಾವುತನ
ವಸಂತ ಅಂತೇಳಿ ಮಾವುತ ಇದ್ದಾನೆ ಅಭಿಮನ್ಯುಗೆ. ಸೊ ಆ Abhimanyu ಮಾವುತಿಗೆ ಇದು ಸಿ ಎಂ ಮೆಡಲ್ ಸಿಕ್ಕಿದೆ. ಸೊ ನಮ್ಮ ಪ್ರತಿ ವರ್ಷ ನಮ್ಮ ಇಲಾಖೆಯಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸು ಮತ್ತು ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಚೀಫ್ ಮಿನಿಸ್ಟರ್ ಅವಾರ್ಡ್ ಕೊಡ್ತಾರೆ. ಸೊ ಆ ಅವಾರ್ಡಲ್ಲಿ ಅವನು ಸೆಲೆಕ್ಟ್ ಆಗಿದ್ದಾನೆ ಈ ವರ್ಷ ಮಾವುತರ ಇದರಲ್ಲಿ ಕ್ರೈಟೀರಿಯಾಸ್ಗಳಲ್ಲಿ. ಸೊ ಅವನಿಗೆ ಇವತ್ತು ನಾಳೆ ಅವನಿಗೆ ಇದಿದೆ ಪ್ರಶಸ್ತಿ ಪ್ರದಾನ ಮತ್ತು ಸಿ ಎಂ ಮೆಡಲ್ ಅವಾರ್ಡ್ ಇದೆ.
ಗ್ರೇಟ್.
ಸೊ ಅದನ್ನು ಚೀಫ್ ಮಿನಿಸ್ಟ್ರಿಂದ ತಗೊಂಡು ಬರಕ್ಕೆ ಹೋಗಿದ್ದಾನೆ.
ಹಾಗಾದ್ರೆ ಹ್ಮ್
ಹಾಗೆ ಕಾವಾಡಿಗ ರಾಜು ಅದ್ರ ಜೊತೆ ಇದ್ದಾನೆ ಅವತ್ತು.
ಹ್ಮ್ ಹ್ಮ್. ಏನ್ ಅವಾರ್ಡ್ಗೆ ಪರ್ಟಿಕ್ಯುಲರ್ ಆಗಿ ಏನ್ ನೇಮ್ ಇದೆ ಸರ್ ಪ್ರಶಸ್ತಿಗೆ? ಯಾಕೆ ಪ್ರಶಸ್ತಿ ಹೇಗೆ ಸರ್ ಅಲ್ಲೇ ಅಂತ
ಮುಖ್ಯಮಂತ್ರಿಗಳ ಪದಕ ಅಲ್ಲಿದೆ.
ಅಲ್ಲಿ ಕಾಣಿಸುತ್ತಲ್ಲ, ಇಲ್ಲಿ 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 ರೌಂಡಾಗಿ ಇದು ಕಾಣಿಸುತ್ತಲ್ವಾ?
ಹಾಂ ಹಾಂ ಹಾಂ
ಹಾಂ, ಅಲ್ಲಿ ಇದನ್ನ ನೀರು ಬರುತ್ತೆ ಅಲ್ಲಿ ಮೋಟ್ರ್ ಆನ್ ಮಾಡಿದರೆ. ಸೊ ಅಲ್ಲಿ ಮೈ ತೊಳಿತಾರೆ ಎಲ್ಲ ಇದಕ್ಕೆ ಆನೆಗಳಿಗೆ.
ಸರ್, ಅಲ್ಲಿ ಅಂದ್ರೆ ಕಾಡಲ್ಲಿ ಡೈಲಿ ಅದು ಎಷ್ಟು ಇಷ್ಟ ಬರುತ್ತೆ ಅಷ್ಟೊತ್ತು ಕೆರೆಲೋ ನದಿಲೋ ಹೊಳೆಲೋ ಈಜಾಡ್ಕೊಂಡು.
ಕೆರೆಯಲ್ಲಿ ಒದ್ದು ಅದಕ್ಕಿಂತ ಇದು ಜಾಸ್ತಿ ಎಂಜಾಯ್ ಮಾಡುತ್ತೆ. ಯಾಕಂದರೆ ಒಂದ್ಸಲ ನೀವು ಅದನ್ನು ಫೋರ್ಸ್ಲೆ ನೀರು ಹಿಡಿದ್ರೆ ಮೈ ತುಂಬ ನೀರು ಬರುತ್ತೆ. ಸೊ my ಮೇಲೆ ಇವರೆಲ್ಲ ನಾಲ್ಕೈದು ಜನ ಅದ್ರ ಮೇಲೆ ಅದು ಕುತ್ ಗಲಿವರನ ಮೇಲೆ ಪುಟಾಣಿಗಳು ಕುತ್ಕೊಂಡಂಗೆ ಆ ಥರ ತಿಕ್ತಾ ಇರ್ತಾರೆ ಎಲ್ಲ, ಕಾಲೊಬ್ಬ ತಿಕ್ಕೋದು, ಮೈ ಒಬ್ಬ ತಿಕ್ಕೋದು. ಸೊ ಆ ರಾಜ ಇದು ಯಾರಿಗೆ ಸಿಗುತ್ತೆ ಅಂತ ಆ ಥರ ಎಂಜಾಯ್ ಮಾಡ್ತಾ ಇರುತ್ತೆ.
ಓಕೆ.
ಏನು ತೊಂದರೆ.
ಆನೆಗಳಿಗೆ ಅಲಂಕಾರದ ವಿಷಯ ಬಂದಾಗ ನೀವ್ ಎರಡೇ ಸಲ ಅಲಂಕಾರ ಮಾಡೋದು. ಸ್ಟಾರ್ಟಿಂಗ್ ಕರ್ಕೊ ಬರ್ತಿರಲ್ಲ ಅವಾಗ ಒಂದ್ಸಲ, ಮತ್ತೆ ದಸರಾಗ ಒಂದ್ಸಲ ಅಷ್ಟೇ.
ದಸರಾಗ ಒಂದ್ಸಲ ಇಲ್ಲ, ಮಧ್ಯದಲ್ಲಿ ಇದು ನಾವು ಇದರಿಂದ ಅರಣ್ಯ ಭವನದಿಂದ ಇಲ್ಲಿ ತರ್ತೀವಲ್ಲ, ಆ ಅರಮನೆ ಕೊಡ್ತೀವಲ್ಲ, ಅರಮನೆ ಕೊಡೋ ಟೈಮಲ್ಲಿನೂ ಕೂಡ ನಾವು ಇದು ಮಾಡ್ತೀವಿ.
ನೀವು ಡೈಲಿ ತಿನ್ನಿಸ್ತೀರಲ್ಲ ಸರ್, ಅದಕ್ಕೆ ನಾನು ತಿನ್ನಿಸ್ದೆ.
<laughs> ಆಯ್ತಾಯ್ತು. ಇದು ವರಲಕ್ಷ್ಮಿ ಅಂತ ಹೇಳಿ, ಇದು ನಮ್ಮಲ್ಲಿ ಇದು ತುಂಬ ಎಲ್ಡರು, ಇದು ಅಜ್ಜಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ, ಎಷ್ಟು ವರ್ಷ ಆಗಿದೆ? ತುಂಬಾ ಎಲ್ಡರ್ ಅಂತ.
ಅರವತ್ತೆಂಟು ವರ್ಷ ಇದಕ್ಕೆ.
ಓಕೆ, ನೀವು ಹೇಳಿದ್ರೆ ಅರವತ್ತು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಮಾಡ್ತೀನಿ ಅಂತ, ಇದನ್ನೇನಕ್ಕೆ ಹಂಗೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಾ?
ಸೊ ಸುಮಾರು ಹೌದು. ಇದನ್ನೇನಂತಂದ್ರೆ ನಮ್ಮಲ್ಲಿ ಕ್ಯಾಂಪಲ್ಲಿ ಒಂಥರ ಹಿರಿಯರಿದ್ದಾಗ ಒಬ್ರು ಯಾರಾದ್ರೂ ಹಿರಿಯರು ಇರ್ಬೇಕಂತಾರಲ್ಲ, ಆ ಥರ ಇದು ಇದನ್ನ ನೋಡ್ಬಿಟ್ಟು ಬೇರೆದ್ ಕಲೀಲಿ ಅಂತ ಹೇಳ್ಬಿಟ್ಟು ನಾವು ಈ ವರ್ಷ ತೊಗೊಂಡು ಬಂದಿದ್ದೀವಿ
ಮನೆಗೊಬ್ರು ಹಿರಿಯರು.
ಹ್ಮ್ ಹ್ಮ್
ಹಿರಿಯರು ಅಂದಂಗೆ. ಸೊ ತುಂಬ ಸೌಮ್ಯ ಸ್ವಭಾವದ್ದು, ಯಾವುದೂ ಇದು ಇಲ್ಲ. ಹಾಗಾಗಿ ಇದನ್ನು ಸ ಹೆಣ್ಣಾನೆಗೆ ನಮಗೆ ಬೇಕಾಗಿರೋದು ಎರಡು ಹೆಣ್ಣಾನೆ ಮೇನು. ಸೊ ಅದಕ್ಕೆ ನಾಲ್ಕು ತಂದಿರ್ತೀವಲ್ಲ, ಅದರಲ್ಲಿ ಕೂಡ ಇದೊಂದು ಇರಲಿ ನಮಗೆ ಹಿರಿಯ ಅಜ್ಜಿ ಥರ ಅಂತ ಹೇಳ್ಬಿಟ್ಟು ಇದನ್ನ ನೋಡಿ ಬೇರೆ ಆನೆಗಳು ಕಲ್ತ್ಕೊಳ್ಳಿ ಅಂತೇಳಿ ತಗೊಂಡು ಬಂದಿದ್ದೀವಿ.
ಇದು ಯಾವ ಕ್ಯಾಂಪಿಂದ ತಂದಿರಿ ಸರ್? ಇದು
ಇದು ರಾಂಪುರ ಅಲ್ವಾ? ಇದು ಭೀಮ ಭೀಮನಕಟ್ಟೆ, ಸಾರಿ, ಹಾಂ ನಾಗರಹೊಳೆ.
ಇದಕ್ಕೆ ಎಷ್ಟನೇ ದಸರಾ?
ಇದಕ್ಕೆ ಹನ್ನೆರಡನೇ ದಸರಾ ಇರ್ಬೋದು ಮೋಸ್ಟ್ಲಿ, ಹನ್ನೆರಡನೇ ದಸರಾ.
ಅವು ಕಾಮನ್ ಆಗಿದೆ ಇದಕ್ಕೆ.
ಹಾಂ, ಇದು ಅಡ್ಜಸ್ಟ್ ಆಗಿದೆ. ಹಾಗೆ
ಓಕೆ, ಇವಾಗ ವಯಸ್ಸಾಗಿದೆಯಲ್ಲ, ಇದೇನಾದ್ರು ಫುಡ್ ತಿನ್ನೋದು ಕಡಿಮೆ ಮಾಡುತ್ತಾ ಇಲ್ಲಿಗೆ ಬಂದಾದ್ಮೇಲೆ?
ಇಲ್ಲ, ನಾರ್ಮಲ್ ಫುಡ್, ನಾರ್ಮಲ್ ಆಗಿ ತಿನ್ನುತ್ತೆ, ಏನು ತೊಂದರೆ ಇಲ್ಲ.
ಇದು ಮಾಮೂಲಿ?
ಅರವತ್ತೆಂಟು it's not an age to the elephants, but ನಾವು ಜಾಸ್ತಿ ಅದಕ್ಕೆ ಪ್ರ ಅಂದರೆ ಈಗ ನಮಗೆ ಎಷ್ಟು ಆದಂಗೆ ಅಂದರೆ ಒಂದು ಐವತ್ತು ವರ್ಷ ಆದಂಗೆ. ಐವತ್ತು ವರ್ಷ ಆದ ತಕ್ಷಣ ಏನು ಮನುಷ್ಯಂದು ಅರ್ಧ ಆಯಸ್ಸು ಅಷ್ಟೇ ಅದು ಅಲ್ವಾ? ಹಾಗಂತ ಹೇಳ್ಬಿಟ್ಟು ಅಂದರೆ ಪ್ರೆಷರ್ ಕೊಡಬಾರ್ದು ನಾವು ಅನ್ನೋ ಉದ್ದೇಶದಿಂದ ಅದಕ್ಕೆ ಯಾವುದೇ ಇದನ್ನು ತಾಲೀಮ್ಗೆ ಮತ್ತು ಇದಕ್ಕೆ ಯಾವುದಕ್ಕೂ ಇದು ಮಾಡ್ತಾ ಇಲ್ಲ. ಭಾರ ಗೀರ ಹಾಕುವಂಥದ್ದು ಅದೇನೂ ಮಾಡ್ತಾ ಇಲ್ಲ. ಇದು ಕ್ಯಾಂಪಲ್ಲೇ ಇರುತ್ತೆ, ಕೊನೆವರೆಗೂ ದಸರಾ ಮುಗಿಸ್ಕೊಂಡು ಆರಾಮಾಗಿ ಹೋಗುತ್ತೆ.
ಇವಾಗ ದಸರಾ ಮುಗ್ದಾದ್ಮೇಲೆ ಸ್ವಲ್ಪ ದಿನ ಇಟ್ಕೊಂಡು ಕಳಿಸ್ಕೊಡ್ತೀರಲ್ಲ?
ಇಲ್ಲ, ಒಂದು ಟೂ ಡೇಸು ತ್ರೀ ಡೇಸಲ್ಲಿ ಕಳಿಸ್ತೀವಿ.
ಓಕೆ, ತ್ರೀ ಡೇಸ್ ಅಷ್ಟೇನಾ?
ಟೂ ಡೇಸ್ ತ್ರೀ ಡೇಸ್ ಅಷ್ಟೇ ಕಳಿಸ್ಕೊಟ್ಬಿಡ್ತೀವಿ. ಅವರು ದಸರಾ ಮುಗಿದ ತಕ್ಷಣ, ಅಂದರೆ ಈಗ ಹಬ್ಬ ಮುಗಿದ್ಮೇಲೆ ನೀವು ಎಲ್ಲಿ ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯಾರಿಗೂ ಇರೋಕ್ಕೆ ಮನಸ್ಸಿರಲ್ಲ. ಅವು ಅಷ್ಟೇ, ಹಬ್ಬ ಮುಗಿದ್ಮೇಲೆ ಅವಕ್ಕೂ ಇರೋಕ್ಕೆ ಮನಸ್ಸಿರಲ್ಲ, ಬೇಗ ನಮ್ಮ ಕ್ಯಾಂಪಿಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇರ್ತಾವೆ.
ಅಂದಾಜು ಒಂದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಎಷ್ಟು ಫುಡ್ ಸ್ಟೋರೇಜ್ ಬೇಕಾಗುತ್ತೆ ಅಂಬಾರಿ ಮುಗಿ ಅಂದ್ರೆ ಇಲ್ಲಿ ತಗೊಂಬಂದಾಗಿಂದ ಕಳ್ಸೋವರೆಗೂ ಅಪ್ರಾಕ್ಸಿಮೇಟ್ ಆಗಿ?
ಅಲ್ಲ, ಹಾಗೆ ಬೇರೆ ಬೇರೆ ಇದು ಐಟಮ್ಸ್ ಇರುತ್ತೆ, ಅಂದರೆ ಸಿಂಗಲ್ ಕ್ವಾಂಟಿಟೀಸಲ್ಲಿ ಹೇಳೋಕ್ಕಾಗಲ್ಲ. ಸೊ ಈಗ ಗೋಧಿ ಒಂದು ಕ್ವಾಂಟಿಟಿ ಬೇಕಾಗುತ್ತೆ, ಭತ್ತ ಭತ್ತ ಒಂದು ಕ್ವಾಂಟಿಟಿ ಬೇಕಾಗುತ್ತೆ, ಆಮೇಲೆ ಯಾವುದು ಗ್ರೀನ್ ಗ್ರಾಮು, ಆಮೇಲೆ ಇದು ಯಾವುದು ಬ್ಲ್ಯಾಕ್ ಗ್ರಾಮು, ಜಾಗರಿ, ಉಪ್ಪು ಅವೆಲ್ಲ ಬೇರೆ ಬೇರೆ ಐಟಮ್ಸ್ಗಳು ಬೇರೆ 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 ಕ್ವಾಂಟಿಟೀಸಲ್ಲಿ ಬೇಕಾಗತ್ತೆ.
ಸರ್, ಯೂಶ್ವಲಿ ಇಲ್ಲಿಗೆ ಬಂದಾಗ ಆನೆಗಳಿಗೆ ಮದ ಬರುತ್ತಾ ಹೇಗೆ, ಏನು ಅವುಗಳ ಮೂಡ್ ಸ್ವಿಂಗ್ ಹೇಗೆ, ಅದು ಬಂದಾಗ ಹೇಗೆ ಕಂಟ್ರೋಲ್ ಮಾಡ್ತಾರೆ?
ಇಲ್ಲ, ಮದ ಇರೋದನ್ನು ಡಾಕ್ಟರ್ ಚೆಕ್ ಮಾಡೇ ಕರ್ಕೊಂಡು ತಗೊಂಡು ಬಂದಿರ್ತಾರೆ. ಆ ಥರ ಮದ ಇರೋ ಎಲಿಫೆಂಟ್ಸ್ನ ತರೋದಿಲ್ಲ.
ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಏನಾದ್ರು ಬೈ ಚಾನ್ಸ್ ಆ ಥರ ಚಾನ್ಸಸ್ ಇರುತ್ತಾ?
ಇಲ್ಲ, ಬರೋ ಚಾನ್ಸ್ ಇರುತ್ತೆ, ಬಂದರೆ ರೆಸ್ಟ್ ಕೊಡ್ತೀವಿ ಅಷ್ಟೇ. ಹಾಗೇನು ಯೂಸ್ ಮಾಡೋದಿಲ್ಲ ಅದನ್ನು ತಾಲೀಮ್ಗೆ. ಯಾಕಂದರೆ ನಾವು ಪಬ್ಲಿಕ್ ಪ್ರಾಪರ್ಟಿ ಮತ್ತು ಪಬ್ಲಿಕ್ ಇದನ್ನು ನಾವು ರಿಸ್ಕಲ್ಲಿ ಇಡೋಕೆ ಇಷ್ಟಪಡಲ್ಲ, ಹಾಗಾಗಿ ರೆಸ್ಟ್ ಕೊಡ್ತೀವಿ ಅಷ್ಟೇ.
ಸರ್, ಅಂಬಾರಿ ಇವಾಗ ಕ್ರಿಕೆಟ್ ಅಂತ ಬಂದ್ರೂ ಎಕ್ಸ್ಟ್ರಾ ಪ್ಲೇಯರ್ ಇರ್ತಾರೆ ಪ್ರತಿಯೊಂದು ಗೇಮಲ್ಲೂ ಕೂಡ ಎಮರ್ಜೆನ್ಸಿಗೆ ಅಂತ. ಇಲ್ಲಿ ತಾಲೀಮ್ ನಡೆಸ್ಬೇಕಾದ್ರೆ ಇಲ್ಲಿ ಆನೆಗಳನ್ನ ತಗೊಬಂದಾಗ ಇಲ್ಲಿ ಏನಾದರೂ ಎಕ್ಸ್ಟ್ರಾ ಒಂದು ಆನೆನ ಏನಾದ್ರು ಟ್ರೈನಿಂಗ್ ಕೊಟ್ಕೊಂಡು ಬ್ಯಾಕಪ್ಗೆ ಇಟ್ಕೊಂಡಿರ್ತೀರಾ?
ಅಲ್ಲಿ ನಾವು ಹದಿನಾಲ್ಕು ಎಲಿಫೆಂಟ್ಸನ್ನು ತಂದಿರ್ತೀವಲ್ಲ, ಅದ್ರಲ್ಲಿ ಯೂಸ್ ಮಾಡೋದು ಒಂಬತ್ತು ಆನೆಗಳಷ್ಟೇ. ಸೊ ಉಳಿದಿದ್ದೆಲ್ಲ ಬ್ಯಾಕಪ್ಪೇ ನಮಗೆ, ಹಾಗಾಗಿ ಉಳಿದಿದ್ದೆಲ್ಲ ಬ್ಯಾಕಪ್ಪೇ ಆನೆಗಳು.
ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆನೆಗಳಿಗೆ ಸೀಮಿತವಾಗಿ ಎಷ್ಟು ಬಜೆಟ್ ಎತ್ತಿಟ್ಟಿದ್ದೀರಾ ಸರ್?
ಆ ಥರ ಏನಿಲ್ಲ, ಡಿಫ್ರೆಂಟ್ ಇದರಲ್ಲಿ ಈ ಸಲಕ್ಕೆ ಎಕ್ಸ್ಪೆಂಡಿಚರ್ ಏನಾಗುತ್ತೆ ಅದನ್ನು ಬೇರ್ ಮಾಡೇ ಮಾಡ್ತಾರೆ. ಇದು
ಕಳೆದ ಸಲ ಎಷ್ಟಾಗಿತ್ತು ಸರ್?
ಕಳೆದ ಸಲದ್ದು ಆಗಿತ್ತು ಒಂದು ಫಾರ್ಟಿ ಟು ಫಿಫ್ಟಿ ಲ್ಯಾಕ್ ಆಗಿತ್ತು ಅನಿಸುತ್ತೆ ಇದರದ್ದು, ನಮ್ಮ ಆನೆಗಳದ್ದು ಇದ್ರದ್ದು ಎಕ್ಸ್ಪೆಂಡಿಚರ್ ಅದು. ಹ್ಞೂ ಇಲ್ಲ, ಇವತ್ತು ಅಮಾವಾಸ್ಯೆ, ಸೊ ಹೋದರೆ ನಾವು ಇಲ್ಲೇ ಒಳಗಡೆನೇ ಹೋಗ್ತೀವಿ, ಗೇಟ್ ಹೊರಗಡೆ ಕರ್ಕೊಂಡು ಹೋಗಲ್ಲ.
ಯಾವಾಗ ಸರ್ ವಾಕಿಂಗು?
ಇಲ್ಲೇ ಅರಮನೆ ಸುತ್ತನೇ ಒಂದು ರೌಂಡ್ ಇದು ಮಾಡಿಸ್ತೀವಿ ಅಷ್ಟೇ. ಈವ್ನಿಂಗ್ ಫೈವ್ ತರ್ಟಿಗೆ ಒಂದು ರೌಂಡ್ ಈವ್ನಿಂಗ್ ಇದು ಮಾಡಿಸ್ತೀವಿ ಇಲ್ಲೇ ಅರಮನೆ ಒಳಗಡೆನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.